ಅದಕ್ಕೆ ನಮ್ಮ ಎಲ್ಲ ಆಸ್ಪತ್ರೆಗಳನ್ನು ಇನ್ನೂ ಸುಸಜ್ಜಿತವಾದಂತ ರೀತಿಯಲ್ಲಿ ಮಾಡಬೇಕು ಮತ್ತು ಇನ್ನೂ ಹೆಚ್ಚಿನ ಸೇವೆಗಳು ಕೂಡ, ಉನ್ನತ ಸೇವೆಗಳು ಕೂಡ ಸಿಗ್ಬೇಕು. ಜಿಲ್ಲಾ ಆಸ್ಪತ್ರೆಗಳಲ್ಲಿ, ತಾಲೂಕು ಆಸ್ಪತ್ರೆಗಳನ್ನ ನಾವೆಲ್ಲವನ್ನು ಕೂಡ ಮೇಲ್ದರ್ಜೆಗೆ ಏರಿಸಬೇಕು ಅಂತ ನಮ್ಮ ಉದ್ದೇಶ ಆಗಿದೆ. ಇವತ್ತು ನಮ್ಮ ಡಿ ಕೆ ಸುರೇಶ್ ಅವರು ಇಲ್ಲ, ಆದ್ರೆ ಅವರು ಈ ಚುನಾವಣೆಯಲ್ಲಿ ಸೋತಿದ್ರು ಕೂಡ ಅವರ ಒಂದು ಕ್ಷೇತ್ರದ ಬಗ್ಗೆ ಅವರು ಬಹಳ ಕಳಕಳಿ ಕಾಳಜಿ. ಇವತ್ತು ನಮ್ಮ ಸರ್ಕಾರ ಬಂದ್ಮೇಲೆ ಸುರೇಶ್ ಅವರ ಒತ್ತಾಯ, ಮಾನ್ಯ ಶಿವಕುಮಾರ್ ಅವರ ಒತ್ತಾಯ ಏನು, ಡಿ ಕೆ ಸುರೇಶ್ ಅವರ ಪಾರ್ಲಿಮೆಂಟರಿ ಕ್ಷೇತ್ರ ಇದೆ. ಈ ಪಾರ್ಲಿಮೆಂಟರಿ ಕ್ಷೇತ್ರದಲ್ಲಿ ನಾವು ಮೂರು ಹೊಸ ತಾಲೂಕು ಆಸ್ಪತ್ರೆಗಳನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ನೆಲಮಂಗಲದಲ್ಲಿ ಒಂದು ಹೊಸ ಆಸ್ಪತ್ರೆ ನಿರ್ಮಾಣದಕ್ಕೆ ಶಂಕುಸ್ಥಾಪನೆ ಇನ್ನೇನು ಕೆಲವೇ ಕೆಲವು ದಿವಸಗಳಲ್ಲಿ ಮಾಡ್ತೀವಿ. ಅದೇ ರೀತಿಯಾಗಿ ಆನೇಕಲ್ನಲ್ಲಿ ಈಗಾಗಲೇ ಕಾಮಗಾರಿ, ನೂರು ಬೆಡ್ಡಿನ ಆಸ್ಪತ್ರೆ ಕಾಮಗಾರಿ ಶುರುವಾಗಿದೆ ಮತ್ತು ಇವತ್ತು ಮಾಗಡಿಯಲ್ಲೂ ಪ್ರಾರಂಭ ಆಗ್ತಾ ಇದೆ. ಅಂದ್ರೆ ಈ ಡಿ ಕೆ ಸುರೇಶ್ ಅವರು ಕೂಡ ಅಭಿವೃದ್ಧಿಯ ವಿಚಾರದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಒಬ್ಬ ನಾಯಕ ಅಂತ ನಾನು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೇನೆ. ಕಮಿಟ್ಮೆಂಟ್ ಬೇಕು, ಪಬ್ಲಿಕ್ಗೋಸ್ಕರ ನಾವೇನಾದ್ರೂ ಮಾಡಬೇಕು, ಅಧಿಕಾರ ಇರ್ಲಿ ಇಲ್ಲದೆ ಹೋಗ್ಲಿ ನಾವು ಜನರ ಜೊತೆ ನಿಲ್ಬೇಕು. ಆ ರೀತಿಯಾದಂತ ಕಮಿಟ್ಮೆಂಟ್ ಇರ್ತಕ್ಕಂಥ ಒಬ್ಬ ನಾಯಕ. ಇವತ್ತು ನಾವು ಮುಂದಿನ ದಿವಸಗಳಲ್ಲಿ ಈಗಾಗಲೇ ಹೇಳಿದಾಗೆ ರಾಮನಗರ ಆಸ್ಪತ್ರೆಗೂ ಕೂಡ ಅಲ್ಲಿ ನಾವು ಹೊಸದಾಗಿ ಸಿ ಟಿ ಇದೆ ಮತ್ತು ಎಂ ಆರ್ I ಅನ್ನು ಕೂಡ, ಎಂ ಆರ್ I machine ಅನ್ನು ಕೊಡ್ತಕ್ಕಂಥದ್ದಕ್ಕೆ ನಾವು ಈಗಾಗಲೇ ಸ್ಯಾಂಕ್ಷನ್ ಮಾಡಿಸಿದ್ದೇವೆ. ರಾಮನಗರ ಜಿಲ್ಲಾ ಆಸ್ಪತ್ರೆಗೆ ಎಂ ಆರ್ I machine ಅನ್ನು ಕೂಡ ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮ ತಾಲೂಕು ಆಸ್ಪತ್ರೆಗಳು ಇಲ್ಲಿ ಏನು ಈಗ ಇರುವಂತದ್ದು, ಒಂದು ಸ್ತ್ರೀರೋಗ ತಜ್ಞರಿದ್ದಾರೆ, ಒಂದು ಅರವಳಿಕೆ ತಜ್ಞರಿದ್ದಾರೆ, ಒಬ್ಬರು ಅನೆಸ್ಥೆಸಿಸ್ಟ್ ಇದ್ದಾರೆ. ಈ ಮೂರು ಜನ ಕಂಪಲ್ಸರಿ ಇರಲೇಬೇಕು ಮತ್ತು ರೇಡಿಯಾಲಜಿಸ್ಟ್ ಇರಲೇಬೇಕು. ಈಗ ನಾನು ಮುಂದಿನ ತಿಂಗಳಲ್ಲಿ ನಿಮ್ಮ ಮಾಗಡಿ ಆಸ್ಪತ್ರೆಗೆ ಇಬ್ರಿಬ್ರು ಇರುವಂತ ವ್ಯವಸ್ಥೆಗಳನ್ನ ಮಾಡ್ತಕ್ಕಂಥದ್ದಕ್ಕೆ ನಾನು ತೀರ್ಮಾನ ತಗೊಂಡಿದ್ದೇನೆ. ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಮಹಿಳೆಯರು ಯಾವುದೇ ಯಾವ ಸಮಯಕ್ಕೆ ಬಂದ್ರು ಕೂಡ ಅವ್ರಿಗೆ ಸೇವೆ ಸಿಗ್ಬೇಕು. ಇಲ್ಲದೆ ಹೋದ್ರೆ ಇಲ್ಲಿಂದ ಇನ್ನೊಂದು ಆಸ್ಪತ್ರೆಗೆ ಹೋಗ್ಬೇಕು, ಅಲ್ಲಿಂದ ಇನ್ನೊಂದು ಆಸ್ಪತ್ರೆಗೆ, ಆ ತರ ಆಗ್ಬಾರ್ದು. ಆ ತರ ಇಪ್ಪತ್ನಾಲ್ಕು ಗಂಟೆ ನಮ್ಮ ತಾಲೂಕು ಆಸ್ಪತ್ರೆಗಳು ನಡಿಬೇಕು. ಆ ತರದ ಸಿಬ್ಬಂದಿಯ ವ್ಯವಸ್ಥೆಗಳನ್ನ ಮಾಡ್ತಕ್ಕಂಥದ್ದಕ್ಕೆ ನಾನು ಇವತ್ತು ತೀರ್ಮಾನ ತಗೊಂಡಿದ್ದೇನೆ. ಅದು ಕೇವಲ ಮಾಗಡಿ ತಾಲೂಕು ಒಂದೇ ಇಲ್ಲ, ಕರ್ನಾಟಕದ ಎಲ್ಲಾ ತಾಲೂಕು ಆಸ್ಪತ್ರೆಗಳಿಗೆ ಈ ತರದ ವ್ಯವಸ್ಥೆನ ತರ್ತಕ್ಕಂಥದ್ದಕ್ಕೆ ನಾವು ತೀರ್ಮಾನ ತಗೊಂಡಿದ್ದೀವಿ. ಈಗ ಈ ಅನೇಕ ಮಾಡ್ಬೇಕಾಗಿರೋದು ಬೇಕಾದಷ್ಟು, ಆದ್ರೆ ಖಂಡಿತವಾಗ್ಲೂ ಒಂದ್ ಕಡೆ ಸಂಪನ್ಮೂಲ, ಇನ್ನೊಂದ್ ಕಡೆ ನಾವು ನಮ್ಮ ಎಲ್ಲ ಯಾವ್ದು ಆದ್ಯತೆ ಇದೆ ಆ ಆದ್ಯತೆ ಅನುಸಾರ ಕೆಲಸಗಳು ಮಾಡ್ತಕ್ಕಂಥದ್ದೇ ನಮ್ಮ ಉದ್ದೇಶ ಆಗಿದೆ. ಆದ್ರಿಂದ ಇವತ್ತು ನನಗೆ, ಯಾಕಂದ್ರೆ ಈ ಮಾಗಡಿ ಕ್ಷೇತ್ರಕ್ಕೆ ನಮ್ಮ ರೇವಣ್ಣವರು ಹೇಳಿದಾಗೆ ಒಂದ್ ರೀತಿ ನನಗೂ ಒಂದು ಸಂಬಂಧ ಇದೆ. ಅವ್ರು ಹೇಳಿದಾಗೆ ನನ್ನ ತಂದೆಯವರ ರಾಜಕೀಯದ ಒಂದು ದೊಡ್ಡ ಹೆಜ್ಜೆ ಅವರು ರಾಜ್ಯದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗುವಂಥದ್ದು. ಆ ರಾಜ್ಯ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗ್ತಕ್ಕಂಥದ್ದಕ್ಕೆ ಅವತ್ತು ಅವ್ರಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಲೂಕು ಈ ಮಾಗಡಿ ತಾಲೂಕು, ಈ ಮಾಗಡಿ ಊರು.
ಅವತ್ತು ದೊಡ್ಡ ಹೋರಾಟ ನಡೀತಾ ಇತ್ತು, ದೊಡ್ಡ ಗಲಾಟೆನೇ ಆಯ್ತು. ರೇವಣ್ಣವರು ಕೂಡ ಆ ಗಲಾಟೆಯಲ್ಲಿ ಇದ್ರು. ಆ ಸಂದರ್ಭದಲ್ಲಿ ಅವ್ರ ಜೊತೆ, ನನ್ನ ತಂದೆ ಜೊತೆ ಅವರು ಕೂಡ ನಿಂತಿದ್ರು. ಇದು ಒಂದು ಇತಿಹಾಸ. ನನಗೆ ಯಾವಾಗಲೂ ಕೂಡ ಅವರು ನನಗೆ ಹೇಳ್ತಾ ಇರ್ತಾರೆ, ನನಗೂ ಕೂಡ ಅದ್ರ ಬಗ್ಗೆ ಅವಾಗ ಅವಾಗ ನನಗೊಂದು ನನ್ನ ಮನಸ್ಸಿನಲ್ಲಿ ಇರ್ತದೆ. ಅದಕ್ಕೆ ಇವತ್ತು ಈ ತರದ ಒಂದು ಕೆಲಸ ಕಾರ್ಯಗಳನ್ನು ನಮ್ಮ ಬಾಲಕೃಷ್ಣರವರು ಮಾಡಿಸ್ತಾನೆ ಇದ್ದಾರೆ. ಅನೇಕ ಕೆಲಸಗಳು ನಮ್ಮ ಸರ್ಕಾರದಿಂದ ಆಗ್ತಾ ಇದೆ.